ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನಿವಾಗ ಪ್ರಮೋಷನ್ ವೀಡಿಯೋಗಳು ತೊಗೊಳ್ತಾ ಇದ್ದೀನಿ. ಯಾಕಂದರೆ ನನಗೂ ಒಳ್ಳೇದಾಗಬೇಕು, ನಾನು ಪ್ರಮೋಷನ್ ಮಾಡ್ತಿರೋರ್ಗೂ ಒಳ್ಳೇದಾಗಬೇಕು ಅಂತ ಹೇಳಿ, ಹಾಗೆ ನನ್ನ ವಿಡಿಯೋ ನೋಡ್ತಾ ಇರೋರ್ಗೂ ಒಳ್ಳೇದಾಗಬೇಕು ಅಂತ. ಯಾಕಂದರೆ ನಾನು ಏನೇ ಒಂದು ಮಾಡಬೇಕಾದ್ರೆ ತುಂಬ ಸರಿ ಆಲೋಚನೆ ಮಾಡಿ ಮಾಡ್ತೀನಿ. ಯಾಕಂದರೆ ನನ್ನ ಜೀವನನೂ ನಡಿಬೇಕು, ನನಗೆ ಪ್ರಮೋಷನ್ ಕೊಟ್ಟಿರೋರ್ಗೂ ಒಳ್ಳೇದಾಗಬೇಕು, ಮತ್ತು ವ್ಯೂವರ್ಸ್ಗೆ ವ್ಯೂಸು ನನಗೆ ನನ್ನ ಸಬ್ಸ್ಕ್ರೈಬ್ ಮಾಡಿ ನನ್ನ ವೀಡಿಯೋ ನೋಡ್ತಾ ಇರೋರು, ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಿರೋರು ಎಲ್ರಿಗೂ ಒಳ್ಳೇದಾಗಬೇಕು ಅಂತ ಹೇಳಿ ನಂದು ಉದ್ದೇಶ ಅದು. ಅದಕ್ಕೋಸ್ಕರ ನಾನು ಇವತ್ತಿಂದ, ನನಗೆ ಇವತ್ತು ನವರಾತ್ರಿ ಫಸ್ಟ್ ದಿನ, ನಾನು ಒಂದು ಜ್ಯೋತಿಷ್ಯವ್ರದ್ದು ನಾನು ಪ್ರಮೋಷನ್ ಮಾಡಿ ತೊಗೊಂಡಿದ್ದೀನಿ. ಇವತ್ತಿಂದ ನಂದೆಲ್ಲ ಪ್ರತಿಯೊಂದು ವೀಡಿಯೋ ಆಗಲಿ, ಒಂದು ಶಾರ್ಟ್ಸ್ ಆಗಲಿ, ಅವ್ರದ್ದು ನಂಬರ್ ಹೋಗ್ತಾ ಇರುತ್ತೆ. ನಿಮ್ಗೆ ಯಾರಿಗಾದ್ರೂ ಅನುಕೂಲ ಆಗಿಲ್ಲ, ನಮಗೆ ಏನಾದರೂ ತೊಂದರೆ ಇದೆ ಅಂತ ಅನಿಸಿದ್ರೆ ಖಂಡಿತ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ತುಂಬ ಚೆನ್ನಾಗಿ ನಾನು ವಿಚಾರಿಸಿದಾಗ ತುಂಬ ಒಳ್ಳೆ ಹೇಳ್ತಾರೆ, ಚೆನ್ನಾಗಿ ಹೇಳ್ತಾರೆ. ಅವ್ರು ಹೇಳ್ದಂಗೆ ಆಗತ್ತೆ, ಅವ್ರು ಏನು ಪರಿಹಾರ ಹೇಳ್ತಾರೆ ಅದು ಆಗತ್ತೆ ಅಂತ ಕೇಳ್ಪಟ್ಟಿದ್ದೆ ನಾನು. ನಾನಿದು ಮಾಡ್ತಾ ಇರೋದು ನಾನು ಪ್ರಮೋಷನ್ಗಷ್ಟೇ ನಾನು ಸೀಮಿತವಾಗಿರೋದು. ಆದರೆ ನನಗೂ ಒಳ್ಳೇದಾಗಬೇಕು, ಅವ್ರಿಗೂ ಒಳ್ಳೇದಾಗಬೇಕು, ಅವರಿಂದ ಒಂದು ಉಪಯೋಗ ಪಡೆದಿರೋರ್ಗೂ ಒಳ್ಳೇದಾಗಬೇಕು ಅನ್ನೋದು ನನ್ನ ಉದ್ದೇಶ. ನಿಮ್ಗೆ ಯಾರಿಗಾದ್ರೂ ಆಸಕ್ತಿ ಇದ್ದರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಇವಾಗಲೇ ಹೇಳ್ತಾ ಇದ್ದೀನಿ, ಇದು ಪ್ರಮೋಷನು, ಜಾಹೀರಾತು, ಅಡ್ವರ್ಟೈಸ್ಮೆಂಟು. ನನಗೂ ಅದಕ್ಕೂ ಯಾವುದೂ ಸಂಬಂಧ ಇಲ್ಲ. ನಾಳೆ ನನಗೆ ಬಂದು ಹಾಗಾಯಿತು ಹೀಗಾಯಿತು ಅಂತ ಹೇಳಬೇಡಿ. ಒಳ್ಳೇದಾಗಲಿ, ನನಗೂ ಒಳ್ಳೇದಾಗಬೇಕು, ಅವ್ರಿಗೂ ಒಳ್ಳೇದಾಗಬೇಕು, ಕೇಳೋರ್ಗೂ ಒಳ್ಳೇದಾಗಬೇಕು ಅನ್ನೋದು, ಎಲ್ರಿಗೂ ಒಳ್ಳೇದಾಗಬೇಕು ಅನ್ನೋ ಉದ್ದೇಶದಿಂದ ನಾನು ಮಾಡ್ತಾ ಇದ್ದೀನಿ. ಇವತ್ತು ನವರಾತ್ರಿ ಫಸ್ಟ್ ದಿವಸ ನಾನು 9 ದಿವಸ ಬರೇ ಫಲಹಾರ, ಬೇಯಿಸಿರೋದೇನು ತಿನ್ನಲ್ಲ. ಇವತ್ತಿಂದ ನಾನು ಬರೇ ಫಲಹಾರ, ಹಣ್ಣು, ತರಕಾರಿ ಅಷ್ಟೇ. ಆದರೆ ಮತ್ತೊಮ್ಮೆ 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 ಹೇಳ್ತಾ ಇದ್ದೀನಿ, ಉಪಯೋಗ ಪಡ್ಕೊಳ್ಳಿ. ಯಾವುದೇ ಆಗಲಿ ನಿಮಗೆ ಬೇಕು ಅನ್ಸಿದ್ರೆ ಉಪಯೋಗ ಪಡ್ಕೊಳ್ಳಿ. ಆದರೆ ನನ್ನ ಬಂದು ಯಾವುದು ಕೇಳಬಾರ್ದು. ಈ ವಿಡಿಯೋನ ಸಣ್ಣದಾಗಿ ನಾನು ಇನ್ಮೇಲೆ ಪ್ರಮೋಷನ್ ವೀಡಿಯೋಗಳು ತೊಗೊಳ್ತೀನಿ ಅನ್ನೋದಕ್ಕೋಸ್ಕರ ಇದೊಂದು ಸಣ್ಣದಾಗಿ ವಿಡಿಯೋ ಮಾಡಾಕ್ತಾ ಇದ್ದೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.